akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇಂದಿನ akashabutti ಕಾರ್ಯಕ್ರಮದಲ್ಲಿ ಗಾಯಕಿ Jyoti Raviprakash ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಜಾಂಪಣ್ಣ ಆಶಿಹಾಳ್.
ನಿನ್ನ ಕಂಡಾಗ ಸಂತೋಷವೇನು.
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ Jyoti Raviprakash ಅವರು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಮ್ಮ akashavani ಜೊತೆಗೆ ತಮ್ಮ ಬಹುದಿನದ ನಂಟನ್ನು ಇಟ್ಕೊಂಡಂತಹ ಕಲಾವಿದರನ್ನು, ನಮ್ಮ ಆರ್ಟಿಸ್ಟ್ಗಳನ್ನು ನಾವು ಮಾತಾಡಿಸುವಂಥ ಒಂದು ಕ್ರಮ.
ಓಕೆ.
ತಾವು ಇವತ್ತು ಬಂದಿದ್ದೀರಿ, ನಮಗೆ ಭಾಳ ಸಂತೋಷ ಆಯಿತು. ಹೇಗೆ ನಿಮ್ಮ ಒಂದು ಈ akashavani ಜೊತೆಗಿನ ನಂಟು ಶುರು ಆದಂಥ ದಿನಗಳು ಹೇಗಿತ್ತು ಮೇಡಮ್, ನೆನಪಿದೆಯಾ?
ಭಾಳ ಚಿಕ್ಕ ವಯಸ್ಸು, ಚಿತ್ರದುರ್ಗ ನನ್ನೂರು.
ಹ್ಞೂ ಹ್ಞೂ ಹ್ಞೂ
ತಂದೆ ವಿದ್ವಾನ್ ಪ್ರಾಣೇಶ್ರಾವ್ ಅಂತ, ಸುಮಾರು ಆರು ವಾದ್ಯಗಳನ್ನ ನುಡಿಸ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ಚಿತ್ರದುರ್ಗದಲ್ಲಿ akashavani ಅಂತ ಆವಾಗ ಇರಲಿಲ್ಲ, ಭದ್ರಾವತಿಯಲ್ಲಿತ್ತು.
ಹಾಂ ಹಾಂ ಹೌದು.
ಭದ್ರಾವತಿಯಲ್ಲಿ ಆವಾಗ ಆಡಿಷನ್ ಅಂತೇನಿಲ್ಲ, ಚಿಕ್ಕ ಮ ಹುಡುಗಿ ಅಲ್ವಾ, ಸೊ ಅಲ್ಲೇ ಆವಾಗ ಆಡಿಷನ್ ಅಲ್ಲದೇ ನನ್ನ ಕಾರ್ಯ ಹಾಡ್ತಾ ಇದ್ದೆ. ಮತ್ತು ಮಕ್ಕಳ ಕಾರ್ಯಕ್ರಮಗಳು ಆ ಥರದ್ರಲ್ಲೆಲ್ಲ ಕರ್ಕೊಂಡು ಹೋಗಿ ಹಾಡ್ತಾ, ಆಮೇಲೆ ಆಡಿಷನ್ ಮಾಡ್ಕೊಂಡಿದ್ದು
ಹ್ಞೂ ಓ ಮಕ್ ಅಂದರೆ ಆಡಿಷನ್ನಿಗೆ ಹೇಗೆ ನಾವು ಒಂದು ನಿಯಮಗಳನ್ನು ನಾವು ಇಟ್ಟಿರ್ತೀವಿ, ಆ ಅದರ ಪ್ರಕಾರ ನೀವು
ಇರುತ್ತೋ. ಆ ವಯಸ್ಸಲ್ಲಿ ಭದ್ರಾವತಿ akashavani ಯಲ್ಲಿ ಶಿವಲಿಂಗ ನಮ್ಮ ಶಿವಲಿಂಗ ಲಿಂಗಪ್ಪ ಅವರು ಅಂತ ಕ್ಲಾರ್ನೆಟ್ ವಾದಕರು, ಅವರು ನನ್ನ ಅಲ್ಲಿಂದ ಫಾರ್ಮ್ ಕಳಿಸಿ ಇದನ್ನು ಫಿಲಪ್ ಮಾಡಿ ಹಾಗೆ ಹೋಗಿ ಅಲ್ಲಿ ಆಡಿಷನ್ ಮಾಡಿಕೊಂಡು ಅಲ್ಲಿ ಹಾಡ್ತಾ ಹಾಡ್ತಾ ಚಿತ್ರದುರ್ಗದಲ್ಲಿ akashavani ಮತ್ತೆ ಬಂತು.
ಹೋಗಿದ್ರಿ. ಹ್ಞೂ ಓಕೆ. ಹ್ಞೂ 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 ಬಂತು. ಹ್ಞೂ
ಅಲ್ಲಿ ನಮ್ಮ ತಂದೆಯವರು ಎಲ್ಲರಿಗೂ ಅವರೇ, ಯಾರ್ಯಾರು ಹಾಡ್ತಾರೋ ಅವ್ರಿಗೆಲ್ಲ ಇವರು ಹಾರ್ಮೋನಿಯಮ್ಮು ಮತ್ತು ಗುರುರಾಜ್ ಅಂತ ತಬಲಾ ವಿದ್ವಾನ್ ಗುರುರಾಜ್ ಅಂತ, ವಿದ್ವಾನ್ ಪ್ರಾಣೇಶ್ ರಾವ್ ಅಂತ
ಓಕೆ. ಏನು ನಿಮ್ಮ ತಂದೆಯವರ ಹೆಸರು? ಓಕೆ, ಅವರು ಹಾರ್ಮೋನಿಯಂ, ಹ್ಞೂ ತಬಲಕ್ಕೆ ನಿಮ್ಮ ಇದ್ದರು, ಎಲ್ಲ ಎಲ್ಲ ಗೊತ್ತಿತ್ತು ಅವರಿಗೆ.
ಹಾರ್ಮೋನಿಯಮ್ಮು, ವೈಲಿನ್ನು, ಫ್ಲೂಟು ಎಲ್ಲ ಆರು ಆರು ವಾದ್.
ಸಂಗೀತದ ಭಾಳಷ್ಟು ಗೊತ್ತಿರುವಂಥ ವ್ಯಕ್ತಿ, ಸಂಗೀತ ಜ್ಞಾನವುಳ್ಳವರು.
ಹೌದು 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 ಹೌದು
ಅಂದರೆ ತಂದೆಗೆ ಮಗಳನ್ನು ಸಂಗೀತಗಾರ್ತಿಯನ್ನಾಗಿ ಮಾಡಬೇಕು ಅಂದರೆ ಯಾವುದೇ ಇನ್ಸ್ಟ್ರೂಮೆಂಟ್ಗಿಂತಲೇ ಹಾಡುಗಾರ್ತಿಯನ್ನಾಗಿ ಮಾಡಬೇಕು ಅಂತಂದಾಗ ನಿಮ್ಮಲ್ಲಿ ಹಾಡಿನ ಕಲೆಯನ್ನು ಅವ್ರು ಗುರುತಿಸಿ ಬೆಳೆಸಿದ್ರು. ಹಾಗೆ ನಿಮ್ಮ ಗುರು ಅವರೇನಾ ಹಂಗಾರೆ?
ಹೌದೌದು. ಇನ್ಸ್ ನನ್ನ ಗುರುಗಳು ಮೊದಲು ಗುರುಗಳವರೇ, ನಂತರ ಹೆಚ್ ವೆಂಕಟರಾಮ್ ಅಂತ.
ಓಕೆ. ಹಾಂ ಹಾಂ ಹಾಂ. ಈಗ ಭದ್ರಾವತಿಗೆ ಹೋಗ್ತಿದ್ರಲ್ಲ akashavani ಗೆ ಹಾಡಲಿಕ್ಕೆ, ಆವಾಗ radio ಕೇಳೋವಂಥದ್ದು ಏನಂದರೆ ಭಾರಿ ಒಂಥರ ವಿಶೇಷ ಇತ್ತು.
ಹೌದು. ಹ್ಞೂ ಹ್ಞೂ ವಿಶೇಷ.
radio ದಲ್ಲಿ ಹಾಡು ಬರ್ತಾ ಇದೆ, ಇಂಥವ್ರು ಹಾಡ್ತಾ ಇದ್ದಾರೆ ಅಂದರೆ ಈಗ ಹಾಡು ಸಿನಿಮಾ ಹಾಡುಗಳನ್ನು ಕೇಳೋದೇ ಭಾಳ ಮುಖ್ಯ ನಮಗೆ.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮವರೇ ನಮ್ಮ ಸುತ್ತಮುತ್ತ ಇರೋರೇ ಹಾಡ್ತಾ ಇದ್ದಾರೆ ಅಂದರೆ ಭಾಳ ಒಂಥರ ಸಂತೋಷ ಇರುತ್ತಿತ್ತು ಆವಾಗ.
ಹ್ಞೂ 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 ಹ್ಞೂ
ಹೇಗಿತ್ತು, ಅದನ್ನು ಹೆಂಗೆ ಸಂಭ್ರಮಿಸಿದಿರಿ ನೀವು ಆವಾಗ?
ಸಂಭ್ರಮಿಸೋದು ಅಂದರೆ ಆ ಟ್ಯೂನ್ ಸರ್,
ಹ್ಞೂ ಅಲ್ಲಿಂದ
ಇದು ಅದು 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 ಬಂದ್ರೇ ಅದು ಇದು ಅದು ಗೊರ್ರ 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 ಅಂದರೂ ಪರವಾಗಿಲ್ಲ, ಅದು ಕೇಳಿಕೊಂಡು ಅದು ಅದು ಅದೇ ಅಲಾರಾಮ್ ನಮಗೆ.
ಹೌದು, ಅದರಲ್ಲೇ ಬರಬೇಕು.
ಅದ್ರ radio ಪಕ್ಕನೇ ನಮ್ಮ ಮನೇಲಿ ಒಂದು ಅಲಾರಾಮ್ ಇಟ್ಟಿದ್ವಿ, ಅದು ಹೊಡಿತಿರ್ಲಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮ ಅದು ಹಾಕಿದ ತಕ್ಷಣ ಎಚ್ಚರ ಆಗಿಬಿಡೋದು. radio ಅದು ಹುಚ್ಚು ವಿಪರೀತ, ಯಾಕಂದರೆ ಅದು ಬಿಟ್ಟರೆ ನಮಗೇನು ಇಲ್ವಲ್ಲ ಎಂಟರ್ಟೈನ್ಮೆಂಟ್.
ಹೌದೌದು. ಆಡಿಷನ್ ಆರ್ಟಿಸ್ಟಾಗಿ ತಾವು ಏನು ಹೋದ್ರಲ್ಲ, ಅಲ್ಲಿ ಹಾಡಿದ್ದಂಥದ್ದು ಮೊದಲಿಗೆ ಏನೇನು ಹಾಡಿದ್ರಿ ನೆನಪಿದೆಯಾ?
ಮಕ್ಕಳ ಹಾಡುಗಳು ಚಿಕ್ಕ ಹಾಂ ಮಕ್ಕಳು ಇದು ಹ್ಞೂ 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 ಬಾಲ ಕಲಾವಿದೆಯಾಗಿ ಹೋಗಿ ಆಮೇಲೆ ಆಡಿಷನ್ ಮಾಡಿಕೊಂಡು ಭಾವಗೀತೆ ಭಾವಗೀತೆ ಅದೆಲ್ಲ ಮತ್ತದೇ ಬೇಸರ, ಅದೇ ಸಂಜೆ, ಅದೇ ಏಕಾಂತ ಹಾಡುಗಳೆಲ್ಲ ಹಾಡ್ತಾಯಿದ್ವಿ.
ಸಣ್ಣವರಿದ್ದಾಗಿಂದ ಆಯಿತು. ಮ ಬಾಲ ಕಲಾವಿದೆಯಾಗಿ ಆಡಿಷನ್ ಆದರೂ ಅಥವಾ ನೀವು ದೊಡ್ಡ ಕಲಾವಿದೆಯಾಗಿ ಆಡಿಷನ್ ಆದರೂ? ಹಾಂ, ಮಾಡ್ಕೊಂಡ್ರಿ ಭಾವಗೀತೆಗಳು. ಹ್ಞೂ. ಹಾಡ್ತಿದ್ರಾ? ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷ ಇದ್ರಿ ಆಡಿಷನ್ ಆರ್ಟಿಸ್ಟಾಗಿ?
ಸುಮಾರು ಒಂದು ಆರು ವರ್ಷ ಆರು ವರ್ಷ ಅದು ಹೀಗೆ ಆಟ ಪಾಠಗಳು, ಆಟದಲ್ಲಿ ನಾನು ಸ್ಪೋರ್ಟ್ಸಲ್ಲಿ ಏನೇನೋ ಸ್ಕೂಲಲ್ಲೆಲ್ಲ ಏನೇನು ಗೇಮ್ಸು ತುಂಬ ಆ್ಯಕ್ಟಿವ್ ಆಗಿದ್ದೆ ನಾನು.
ಆರು ವರ್ಷ. ನಂತರ ಯಾಕೆ ಮುಂದುವರಿಸಲಿಲ್ಲ ಅದನ್ನು? ಹಾಂ. ಹ್ಞೂ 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 ಹ್ಞೂ
ಅದರ ನಂತರ ಚಿತ್ರದುರ್ಗದ ಆಕಾಶವಾಣಿಯಲ್ಲಿ ಬಂದ ಮೇಲಂತೂ ಗ ಎಲ್ಲದಕ್ಕೂ ಹೋಗ್ಬಿಡೋದು.
ಹ್ಞೂ
ಗ್ರೂಪ್ ಸಾಂಗ್ಗಳು ಹಾಡು ಹಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲದಕ್ಕಿಂತ ಆಟ ಮತ್ತು ಇದು ಇನ್ಸ್ಟ್ರೂಮೆಂಟು ಅಷ್ಟೇ, ವೈಲಿನ್ನು ತಂದೆಯವ್ರ ಜೊತೆ ನುಡಿಸ್ತಾ ಇದ್ದೆ.
ಹೌದು ಹೌದು ಹೌದು. ಮುಂದಿನ ಚಟುವಟಿಕೆಗಳು ಏನೇನಿತ್ತು ನಿಮಗೆ? ಏನೇನು ಮಾಡ್ತಾಯಿದ್ರಿ ಸ್ಪೋರ್ಟ್ಸು?
ಸ್ಪೋರ್ಟ್ಸು, ಭರತನಾಟ್ಯಮ್, ಆರಂಗೆ ಆರು ಭರತನಾಟ್ಯಮ್ಮು ಚೆನ್ನಾಗಿ ಕಲ್ತ್ಕೊಂಡೆ.
ವಾವ್. ಹ್ಞೂ ಹ್ಞೂ ಹ್ಞೂ
ಕಾಲು ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಅಪ್ಪ ಹೇಳಿದರು, ಇಲ್ಲ ಸಂಗೀತ ಮನೆ ತನಕ ಒಲ್ದು ಬಂದಿರೋದು, ವೋಕಲ್ ಕಾರ್ಡ್ ಏನಾದ್ರು ಸ್ಟ್ರೈನ್ ಆಗಿಬಿಟ್ರೆ ಸಂಗೀತ ಮುಂದುವರ್ಸ್ಲಿಕ್ಕಾಗಲ್ಲ ಅಂತ ಭರತನಾಟ್ಯಂ ಬಿಡಿಸಿ ಮತ್ತೆ ಸಂಗೀತನೇ ಮುಂದುವರಿಸಿ.
ಹ್ಞೂ ಹ್ಞೂ ಮುಂದುವರ್ಸಿದ್ರಿ.
ಹಾಂ
ಹಾಂ. ಈ ಈ ಕ್ಷೇತ್ರದ ಬಗ್ಗೆ ಮಾತಾಡಿ. ಸಂಗೀತ ಕ್ಷೇತ್ರದಲ್ಲಿ ಯಾವ ರೀತಿ ಸಾಧನೆ ಮಾಡ್ತಾ ಇದ್ರಿ?
ಸರ್, ಅದು ತುಂಬ ಸಾಗರ, ಅದನ್ನು ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ.
ಸಾಗರ ಸಂಗೀತ. ಹಾಂ, ಹೌದು ಹೌದು ಹೌದು.
ಅದನ್ನು ಕಲಿತು ಇಲ್ಲಿ ಬಂದಾಗ ಅದು ಸಿಕ್ಕಿದ ದೊಡ್ಡ ನನಗೆ ಉಡುಗೊರೆ ಅದು.
ಹ್ಞೂ ಹ್ಞೂ.
ಮನೆತನ ಸಂಗೀತ, ನಮ್ಮ ತ ಅಜ್ಜಿ ಸಂಗೀತ.
ಅಂದರೆ ಸ್ವಲ್ಪ ವಿಸ್ತಾರವಾಗಿ ನಿಮ್ಮನ್ನು ನೀವು ಬೆಳೆಸ್ಕೊಳ್ಳೋಕ್ಕೆ, ಬೆಳೀಲಿಕ್ಕೆ ಒಂಥರ ಅನುಕೂಲ ಆಯಿತು ಅಂತಂತ.
ಹ್ಞೂ
ಬೇರೆ akashavani ಹೇಗೆ ನಿಮಗೆ ಆಧಾರವಾಗಿ ನಿಂತು?
ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಅದು ಆಧಾರ. ಅದು ತ್ಯಾಗರಾಜನ್ ಸರ್ ಇದ್ದರು, ಭಾಳ ಎನ್ಕರೇಜ್ ಮಾಡಿದರು ನಮಗೆಲ್ಲ.
ಹಾಂ. ಓ.
ನಮಗೆ ಕ್ಲಾಸಿಕಲ್ ದೇವ್ರನಾಮ ಬಿ ಮತ್ತು ಕೃತಿಗಳು ಬಿಟ್ಟು ಏನೂ ಹಾಡ್ತಾ ಇರಲಿಲ್ಲ ನಾನು.
ಹ್ಞೂ
ನನಗೆ ಲತಾ ಮಂಗೇಶ್ಕರ್ ಅವರು, ನಮ್ಮ ಜಾನಕಿ ಅಮ್ಮ ಅವರೆಲ್ಲ ಹೇಗೆ ನನಗೆ ಇದು ಕ್ಲಾಸಿಕಲ್ ಬಿಟ್ಟು ಬೇರೆ ಹಾಡಬೇಕಂದ್ರೆ ಅದು ಮುಜುಗರ, ಮಡಿವಂತಿಕೆ, ಫಿಲಮ್ ಹಾಡು ಹಾಡಬೇಕು ಅಂದಾಗ.
ಹ್ಞೂ ಹ್ಞೂ ಹ್ಞೂ.
ಆದರೆ ನನಗೆ ಒಳೊಳಗೇ ಇಷ್ಟ ಫಿಲ್ಮ್ ಹಾಡು ಹಾಡಬೇಕು ಅಂತ ಆಸೆ ಪಟ್ಟು ಕ್ಲಾಸಿ ಕೃತಿಗಳು ಹಾಡ್ತಾ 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 ಮಹಾರಾಜಪುರಂ ಸಂತಾನಮ್ ಹತ್ರ ಸೇರಿಸಿದ್ರು.
ಇತ್ತು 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 ಇತ್ತು. ಹಾಂ. ಅದೇ ಅದೇ ಅದೇ. ಒಂದು ಹಂತದವರೆಗೂ ನಾವು ಸಾಧನೆ ಮಾಡಿದಾಗ ಬೇಕಾದ್ರೆ ಬೇರೆ ಕ್ಷೇತ್ರದಲ್ಲಿ ನಮ್ಮ ಒಂದು ಹಾಡುಗಾರಿಕೆಯನ್ನು ಮುಂದುವರಿಸ್ಬೋದು.
ಹಾಂ, ಇಲ್ಲ ಮಹದಾಸೆ ಚಿ ಚಿತ್ರ ಹೌದು, ಆ ಹಾಡಿಗೋಸ್ಕರನೇ ಬೆಂಗಳೂರಿಗೆ ಬಂದೆ, ಸಾಧನಾ ಸಂಗೀತ ಶಾಲೆಯನ್ನು ಸೇರಿದೆ.
ಹ್ಞೂ ಹ್ಞೂ ಹ್ಞೂ. ಯಾವಾಗ ಬಂದ್ರಿ?
ನೈಂಟಿ ಫೈವ್ ಬಂದಾಗ ಜರ್ನಿ ಸ್ಟಾರ್ಟು.
ಹಾಂ, ಅಲ್ಲಿಂದ ನೀವು ಜರ್ನಿ ಶುರು ನಿಜವಾದ ಅಲ್ವಾ?
ಬಿಡ ಇವತ್ತುವರೆಗೂ ನಡೀತಾ ಇದೆ. ಹ್ಞೂ, ಬಿಡ್ದಂಗೆ ನಡೀತಾ ಇದೆ.
ಹಾಂ ಹಾಂ. ಸೊ ಆರಂಭದಲ್ಲಿ akashavani ಅದರೊಳಗೆ ನೀವು ಆಡಿಷನ್ ಆಗಿ ಮುಂದೆ ಬಂದಾಗ ಅದನ್ನು ನೀವು ಆಧಾರವಾಗಿಟ್ಕೊಂಡು ನೀವು ಮುಂದೆ ಬೆಳೀತಾ ಬೆಳೀತಾ ಬಂದ್ರಿ.
ಹ್ಞೂ, ಬೆಂಗಳೂರು ಆಕಾಶವಾಣಿಲಿ ಮಾಡಿಕೊಂಡೆ. ಹ್ಞೂ,
ಆಕಾಶವಾಣಿನ ನೆನಪು ಮಾಡ್ತಾ ಇರ್ತೀರಿ.
ಇದು akashavani ಮರೆಯೋಕ್ಕಾಗೋದೇ ಇಲ್ಲ.
ಹಾಂ.
ಬೆಂಗಳೂರಿಗೆ ಬಂದಮೇಲೆ ಆಕಾಶವಾಣಿನ ನಾನು ಇಲ್ಲಿ ಆಡಿಷನ್ ಮಾಡಿಕೊಂಡು, ನನಗೆ ನನ್ನ ಗುರುಗಳು ಮಂಜುಳಾ ಗುರುರಾಜ್ ಅವರು, ನಿನ್ನ akashavani ಇದು ಮತ್ತೆ ಬೆಂಗಳೂರಿಗೆ ಎಲ್ಲ ನನಗೆ ಗೊತ್ತಿರೋರೇ ಇದ್ರು ಇಲ್ಲಿ.
ಹ್ಞೂ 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 ಹ್ಞೂ.
ಪರಮಶಿವನ್ ಸರು, ಚಂದ್ರಿಕಾ ಅವರು ಎಲ್ಲ ನಮ್ಮ ತಂದೆಯವರ ಫ್ರೆಂಡ್ಸು, ಅವರೆಲ್ಲ ಸ್ನೇಹಿತರು.
ಅಲ್ವಾ? ವಾವ್. ಸ್ನೇಹಿತರು ಅಂತಂದ್ರೆ ನೀವು ಹೇಳ್ತೀರಿ ಅಂದ್ರೆ ಶಿಷ್ಯಂದ್ರ ಥರ ಎಲ್ಲರೂ.
ಹ್ಞೂ, ಕೇಶವಮೂರ್ತಿಯವರು ಎಲ್ಲರೂ ಅಪ್ಪನ ಸ್ನೇಹಿತರು.
ಹೌದು ಹೌದು ಅಲ್ವಾ?
ಅಯ್ಯೋ ಇಲ್ಲಿ ಎಂಥ ಇದು ನನಗೆ ಇದು ಹೇಳಿನಲ್ಲ ಸರ್, ತವ್ರ ಮನೆ ಇದು ಅಂತ ಹೇಳ್ತೀನಿ.
ಹಾಂ, ತವ್ರ ಮನೆ ಇದ್ದಂಗೆ ಅಂತ.
ಭಾಳ ಖುಷಿಯಾಗುತ್ತೆ ನನಗೆ.
ಬಹಳಷ್ಟು ನಮ್ಮೆಲ್ಲ ಸಂಗೀತ ದಿಗ್ಗಜರು ಏನು ಬರ್ತಾರೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರೆಲ್ಲರೂ ಹೀಗೆ ಹೇಳ್ತಾರೆ, ಆಕಾಶವಾಣಿನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಇಲ್ಲಿಂದಲೇ ಶುರು ಆಗಿದ್ದು ನಮಗೆ.
ಹ್ಞೂ, ಅಲ್ಲ, ವಿದ್ಯೆ ಅನ್ನೋದು ಇಲ್ಲೇನೆ.
ಹ್ಞೂ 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 ಹ್ಞೂ
ಇದು ಇಲ್ಲಿ ಕಲ್ತು ಇಲ್ಲಿ ಬಂದು ಹಾಡು ಹೋದ್ಮೇಲೆ ಅವರು ದೊಡ್ಡ ಸಂಗೀತಗಾರರು ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ
ಸುಮ್ಮನೆ ಹಾಡ್ಬಿಡೋದು ಅದು ಸಂಗೀತ ಅಲ್ಲ.
ಹ್ಞೂ. ಈಗ ಇಲ್ಲಿಂದ ನಿಮ್ಮದೇ ಆದಂಥದ್ದು ಒಂದು ಸಂಗೀತ ಶಾಲೆಯನ್ನು ಶುರು ಮಾಡಿದಿರಿ.
ಹ್ಞೂ
ಅವರು ಕೂಡ ಆಕಾಶವಾಣಿಗೆ ಬರಬೇಕು, ನಾವು ಕೂಡ ಆಡಿಷನ್ ಆರ್ಟಿಸ್ಟ್ ಆಗಬೇಕು ಅಂತಂತ ಏನೋ ಹೇಳ್ತಿರ್ತಾರೆ.
ಸರ್, ಶುದ್ಧವಾಗಿರಬೇಕು.
ಹ್ಞೂ
ಆಕಾಶವಾಣಿಗೆ ಸುಮ್ಮನೆ ಅಡ್ಡೇಟ್ ಗುಡ್ಡೇಟ್ ಬಂದು ಇಲ್ಲಿ ಹಾಡ್ಬಿಟ್ರೆ ಇಲ್ಲಿ ಪಾಸಾಗಲ್ಲ.
ಹ್ಞೂ
akashavani ಅಂದರೆ ಸ್ವರ, ಶ್ರುತಿ ಶುದ್ಧತೆ, ಸ್ವರ ಪ್ರತಿಯೊಂದು ಇಲ್ಲಿ ನಮ್ಮದು ಏನೂ ಇರಲ್ಲ, ಫಿಲ್ಟ್ರೇ ಇಲ್ಲ ಇಲ್ಲಿ.
ಹ್ಮ್. ಹ್ಮ್.
ಫಿಲ್ಟ್ರ್ ನಾವು ಇಲ್ದೇ ಹಾಡಬೇಕಾಗತ್ತೆ.
ಹೌದೌದು, ಹೌದೌದೌದು.
ಆವಾಗೇ ಗೊತ್ತಾಗೋದು ನೀವೇನು, ನಿಜವಾದ ಸಂಗೀತಗಾರರ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಇಲ್ಲಿ.
ಹೌದು. ಈಗ ಆಡಿಷನ್ ಆರ್ಟಿಸ್ಟ್‌ಗಳನ್ನು ನಾವು ಸೆಲೆಕ್ಟ್ ಮಾಡಬೇಕಂದಾಗೂ ಕೂಡ ಆ ಪರದೆ ಹಾಕಿರ್ತೀವಿ.
ಹ್ಞೂ ಹ್ಞೂ
ಬರೀ ನಂಬರ್ ಹೇಳ್ತಾರೆ, ಹಾಡ್ತಾರೆ. ಆ ಧ್ವನಿ ಮೇಲೇ ಅವ್ರನ್ನ ಕಂಡುಹಿಡಿದು ಅವರು ಯಾವ ಮಟ್ಟಕ್ಕೆ ಹಾಡಿದರು, ಪಾಸೋ ಫೇಲೋ ಅಂತ ಅನ್ನೋದೆಲ್ಲ ನಿರ್ಧಾರ ಅದ್ರ ಮೇಲೆ ಆಗುತ್ತೆ.
ಖಂಡಿತ ನಾ
ಹಾಗಾಗಿ ಯಾರನ್ನೋ ಮುಖ ನೋಡಿ ನಾವು ಯಾವುದೂ ನಿರ್ಧಾರ ಮಾಡಲ್ಲ.
ಹೌದು, ನಾ ಖಂಡಿತ ಅಲ್ಲಿ ಇಲ್ಲೆಲ್ಲ ಆ ಥರ ಇಲ್ಲವೇ ಇಲ್ಲ.
ಇಲ್ಲ, ಇಲ್ಲ.
ನೋ ಟಿ ಆರ್ ಪಿ ಅವೆಲ್ಲ ಏನೂ ಇಲ್ಲ.
ಹೌದು. <chuckles> ಕರೆಕ್ಟ್.
ನನ್ನ ನಾನು ಬಂದಾಗ ಸಿ ಅಶ್ವಥ್ ಸರ್ ನನ್ನನ್ನು ಆಡಿಷನ್ ಮಾಡಿದ್ದು.
ಓಹ್! ವಾಹ್! ಹಾಂ, ಹಾಂ, ಹಾಂ.
ಹೆಂಗೆ ಆಡಬೇಕು ಅವ್ರ ಮುಂದೆ, ಅವರಿಗೆ ಟ್ಯೂನು ಒಂದು ಕಡೆ ಪಕ್ಕ ಇರಬೇಕು, ಶ್ರುತಿ ಮತ್ತು ಸಾಹಿತ್ಯ ಬಾಯ್ ಬಿಟ್ಟು ಹೇಳಬೇಕು ಅವ್ರಿಗೆ ಸಾಹಿತ್ಯನ.
ಹ್ಮ್. ಹ್ಮ್. ಹೌದು.
ಅವ್ರದ್ದು ಹೆಂಗಿರೋದು ಇದು ಸ್ಪಷ್ಟತೆ, ಇಲ್ಲಾಂದರೆ ಫೇಲ್ ಅಷ್ಟೇ ಅವರು.
ಸ್ಪಷ್ಟ ಉಚ್ಚಾರಣೆ ಬೇಕು. ಅಕ್ಷರಗಳಂದ್ರೆ ಹಾಂ, ಅಷ್ಟೇ, ಅಷ್ಟೇ.
ಆದರೆ ನಾನು ಪಾಸಾದಾಗ ಭಾಳ ಸಂತೋಷ. ಬೆಂಗಳೂರು ಆಕಾಶವಾಣಿಲಿ ನಾನು ಪಾಸಾದ್ನಲ್ಲ, ಬೇರೆ ಏನೇನೋ ನಾವು ಗಳಿಸಿರ್ಬೋದು, ಆದರೆ ಇಲ್ಲಿ ನಾವು ಪಾಸಾದ ದೊಡ್ಡ ಪ್ರಶಸ್ತಿ ಸಿಕ್ಕಂಗೆ ನಮಗೆ.
ಹ್ಮ್. ಹೌದೌದೌದು. ಹೌದು. ಹ್ಮ್. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನೀವು ಯಾವ ರೀತಿ ಭಾಗವಹಿಸ್ತಿದ್ರಿ? ಈಗ ಉದಾಹರಣೆ ನಮ್ಮಲ್ಲಿ ರೂಪಕಗಳು ಇರ್ತವೆ.
ಹ್ಞೂ ಹ್ಞೂ ನಾನು ಬ್ಯಾಲೆ ನಿರುಪಮ ರಾಜೇಂದ್ರ ಅವ್ರದ್ದಾಗಿರ್ಬೋದು, ತುಂಬ ಬ್ಯಾಲೆಗಳಿಗೆಲ್ಲ ಹಾಡ್ತಾ ಇದ್ದೆ, ನಟುವಾಂಗ ಹಾಡ್ತಾ ಇದ್ದೆ ನಾನು.
ಅಲ್ಲಿ ಕೂಡ ಯಾವುದೋ ಒಂದು ಹಾಡು ಬೇಕಾಗಿರ್ತದೆ ನಮಗೆ. ಹಾಗೇನಾರ ನಿಮ್ಮನ್ನು ಕರೆಸಿದ್ರಾ? ಹ್ಮ್, ಹ್ಮ್. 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 ಹ್ಮ್, ಹ್ಮ್. ಹ್ಮ್.
ಭರತನಾಟ್ಯಕ್ಕೆ ತುಂಬ ಸ್ಟ್ರೈನ್ ಆಗ್ತಾಯಿತ್ತು, ಒಂದೇ ಸಮ ಹಾಡಬೇಕು, ನಾನ್ ಸ್ಟಾಪ್ ಅದು.
ಹ್ಮ್. ಹ್ಮ್.
ಸೊ ಹಾಗಾಗಿ ಸ್ವಲ್ಪ ಆ ಒಂದು ಹಾಡುಗಾರಿಕೆನ ಬಿಟ್ಟು ಈ ಶೋಸ್ ಹೋಗೋಕೆ ಶುರು ಮಾಡಿದ್ದು.
ಹ್ಮ್. ಓಕೆ.
ಅಲ್ಲಿಂದ ಹರಿಹರನವರಾಗಿರ್ಬೋದು, ಎಸ್ ಪಿ ಬಿ ಅವರಾಗಿರ್ಬೋದು, ಪಿ ಬಿ ಶ್ರೀನಿವಾಸ್ ಅವರು, ಜಾನಕಿ ಅಮ್ಮ, ಪಿ ಸುಶೀಲಮ್ಮ, ಮನ್ನಾಡೆ ಅವ್ರ ಜೊತೆ ಫುಲ್ಲು ಒಂದು ಕರ್ನಾಟಕ ಎಲ್ಲ ಕಡೆ ಸುತ್ಕೊಂಡ್ಬಂದ್ಬಿಟ್ಟಿದ್ದೀನಿ ಅವ್ರ ಜೊತೆ ಅಷ್ಟೇ.
ಹೋ, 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 ಹೋ. ಹಾಂ. ಹ್ಮ್. ಸೂಪರ್, ಸೂಪರ್. ಭಾಳ ಖುಷಿ ಆಗತ್ತೆ ನಮ್ಮ ನಮ್ಮೆಲ್ಲ ಕೇಳುಗರಿಗೆ ಈ ಪ್ರಮಾಣದಲ್ಲಿ ಬೆಳೆದಿದ್ದಾರೆ ಜ್ಯೋತಿ ಮೇಡಮ್ ಅಂದರೆ ನಮ್ಗೆ ಭಾಳ ಖುಷಿ ಅಂತಂಥೇಳಿ.
ಎಸ್ ಪಿ B sir
ಇಂಥ ಕಲಾವಿದರು akashavani ಮೂಲಕವಾಗಿ ಬೆಳೆದಿದ್ದಾರೆ ಮತ್ತು ತಮ್ಮನ್ನು ತಾವು ಬೆಳೆದ ನಂತರನೂ ಕೂಡ ಬೇರೆ ಪೀಳಿಗೆಯನ್ನು, ಸಂಗೀತಗಾರನು ಕೂಡ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಖಂಡಿತ. ಈಗ ನಾವು ಸರಿಗಮಪ ಅಲ್ಲಿನ ಜೂರಿ ಆಗಿದ್ದೀನಿ.
ವಾ!
ಸೊ ಹಾಗಾಗಿ ಎಷ್ಟೋ ಪ್ರತಿಭೆಗಳು ಬರ್ತಾ ಇರ್ತವೆ, ನಾವು ಎಷ್ಟೋ ಜನ ನೋಡ್ತಾ ಇರ್ತೀವಿ, ಮಕ್ಕಳು ಹಾಡ್ತಾರೆ, ಗೆಲ್ತಾರೆ, ಅವ್ರಿಗೆ ತಕ್ಷಣ ಸಿಕ್ಬಿಡುತ್ತೆ ಪ್ರಶಸ್ತಿಗಳೆಲ್ಲ.
ಹಾಂ. ಹೌದು, ಹೌದು, ಹೌದು. <laughs>
ನಮಗೆ ಆ ಇದಿಲ್ಲ.
ಆವಾಗ ತುಂಬ ಶ್ರಮ ವಹಿಸಿದ್ರಿ ನೀವು ಮೊದಲು.
ನಾ ಶ್ರಮ ಅಂದರೆ ಆ ಆ ಬೆಳವಣಿಗೆ ಹಾಗೇ ಇತ್ತಲ್ಲ ಸರ್.
ಹ್ಮ್. ಹೌದೌದೌದು. ಯಾವುದನ್ನು ಜಾಸ್ತಿ ಶ್ರಮ ಹಾಕಿ ನಾವು ಬೆಳಿತಿರ್ತೀವಿ, ಅದು ಸಹಜವಾಗಿ ತುಂಬ ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಅದರಲ್ಲಿ ಏನೂ ತೊಡಕಿರಲ್ಲ.
ಅಲ್ಲ, ಅದಕ್ಕೆ ಆಯುಷ್ ಜಾಸ್ತಿ ಅಂತ ನಾನು ಹೇಳೋದು.
ಆಯುಸ್ ಜಾಸ್ತಿ.
ಸಸ್ಟೈನ್ ಆಗಿ ಈಗಿನವ್ರು ಸಸ್ಟೈನ್ ಆಗಲ್ಲ, ತುಂಬ ವರ್ಷಗಳು ಸಸ್ಟೈನ್ ಆಗಲ್ಲ.
ಹೌದು. ಹ್ಮ್.
ಆ ಕ್ಷಣಕ್ಕೆ ಮಿಂಚು ಹುಳು ನಕ್ಷತ್ರ ಥರ ಬರ್ತಾರೆ, ಮಿನುಗ್ತಾರೆ, ಹೊರಟೋಗ್ತಾರೆ.
ಹೌದು. ಅದೇ ನೀವು ಜ್ಯೂರಿಯಾಗಿದ್ದಾಗ ಇವನ್ನೆಲ್ಲವನ್ನು ಗಮನಿಸ್ತೀರಿ ನೀವು.
ನಮ್ಮ ಕಾ ಹ್ಞೂ ನಾವು ಖಂಡಿತ ಹೌದು
ಸಂಗೀತ ಕ್ಷೇತ್ರ ಯಾವ ರೀತಿ ಇದೆ, ಇಲ್ಲಿ ಬೆಳೆಯೋರದ್ದು ಯಾವ ರೀತಿ ಆ ಮನೋಭಿಲಾಷೆ ಇಟ್ಕೊಂಡು ಬರ್ತಾ ಇದ್ದಾರೆ, ಯಾವ ರೀತಿ ಬೆಳಿಬೇಕಾಗಿದೆ ಅಂತ ಅನ್ನೋದೆಲ್ಲ ನೀವು ಕೂಡ ಹೇಳ್ತೀರಿ ಅವರಿಗೆ.
ಅನಿಸುತ್ತೆ.
ಹ್ಮ್.
ಹೇಳಿದ್ರೆ ಅವರು ತಿಳ್ಕೊಳ್ಳೋ ಮನೋಭಾವ ಅವ್ರಿಗಿರಲ್ಲ, ಕೆಲವ್ರಿಗಿರಲ್ಲ, ಕೆಲವ್ರಿಗಿರುತ್ತೆ.
ಹ್ಮ್. ಹೌದೌದು.
ಅದು ಬೇಗ ಮುಂದೆ ಹೋಗ್ಬೇಕನ್ನೋದಷ್ಟೇ ತಲೆಯಲ್ಲಿರುತ್ತೆ ಅವ್ರಿಗೆ.
ಮೇಡಮ್, ನೀವೆಲ್ಲ ಮೊದಲು ಆಕಾಶವಾಣಿಯನ್ನು ಕೇಳಿ ಯಾವ ರೀತಿ ಭಾಷಾ ಶುದ್ಧತೆ ಬೇಕು ಅಂತ ಎಲ್ಲದರ ಬಗ್ಗೆ ಗಮನ ವಹಿಸ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಜೂರಿಯಾಗಿ ನೀವು ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ದಾಗ ಅಲ್ಲಿ ಕೂಡ ಅದನ್ನು ಗಮನಿಸ್ತೀರಿ.
ಹ್ಞೂ ಹೌದು,
ನೀವು ನಿಮ್ಮದೇ ಆದಂಥದ್ದು ಒಂದು ಸಲಹೆ ಸೂಚನೆಗಳನ್ನು ಕೊಟ್ಟೇ ಕೊಡ್ತೀರಿ. ಯಾಕಂದರೆ ಕನ್ನಡ ತುಂಬ ಶುದ್ಧವಾಗಿರಬೇಕು ಅನ್ನೋ ಆ ಒಂದು ಪ್ರತಿಪಾದನೆ ಇದ್ದೇ ಇರುತ್ತೆ.
ಖಂಡಿತ ಕೊಡ್ತೀವಿ. ಹೌದು, ಹ್ಞೂ
ಅದೇ ರೀತಿ ಆಕಾಶವಾಣಿಯನ್ನು ಕೇಳಿದರೆ ಇನ್ನಷ್ಟು ನೀವು ಬೆಳಿಬೋದಲ್ಲ ಅಂತ ಅನ್ನೋ ಮಾತನ್ನು ನೀವು ಏನಾದರೂ ಯಾವ್ದಾರು ವೇದಿಕೆ ಮೇಲಿಂದ ಹೇಳಿದ್ದೀರಾ?
ಖಂಡಿತ ಹೇಳಿದ್ದೀವಿ ಸರ್.
ಹ್ಞೂ ಹ್ಞೂ
ಹೇಳಿದ್ನಲ್ಲ, akashavani ಅನ್ನೋದು ಹೇಗೆ ಅಂದರೆ ಅಲ್ಲಿ ಕಲ್ ಅಲ್ಲಿ ಹಾಡಿದ್ರೇ ನಿಜವಾದ ಸಂಗೀತಗಾರರು ಅಂತ ನನ್ನ.
ಹ್ಮ್, ಹ್ಮ್.
ಯಾಕೆಂದರೆ ಇಲ್ಲಿ ಏನು ಫಿಲ್ಟ್ರ್ ಹಿಂಗೆ ಸರ್, ಹಿಂಗೆ ಹಾಡಬೇಕು ನನಗೆ <clears throat> ಅಂದರೂ ಕೂಡ ನನ್ನ ನನಗೆ ಏನಿಲ್ಲ, ನಾನು ಹಾಡಬೇಕು, ಇಲ್ಲಿಂದ ಬರಬೇಕು, ನಮ್ಗೆ ಯಾವ ಎಕೋ ಯಾವ ತಂತ್ರಜ್ಞಾನಗಳಿರೋದಿಲ್ಲ.
ಹೌದು. ಹ್ಮ್. ಹೌದೌದು. ಇಲ್ಲ. ಅದೇ ಇದ್ದದ್ದನ್ನು ಇದ್ದ ಹಾಗೇನೆ ಆ ಧ್ವನಿಯನ್ನು ನಾವು ತಲುಪಿಸ್ಬೇಕಾಗಿರೋದು ನಮ್ಮ ತಂತ್ರಜ್ಞಾನ.
ಹಾಗಾಗಿ ಇದ್ದಿದ್ದಾಗೆ ಹಾಡಬೇಕು. ಹಾಂ, ಮತ್ತು ಸುತ್ತ ವಿದ್ವಾಂಸರು ಕೂತಿರ್ತಾರೆ, ನುಡಿಸೋರೆಲ್ಲ ವಿದ್ವಾಂಸರು ಇರ್ತಾರೆ, ಅವ್ರ ಮುಂದೆ ಹಾಡ.
ಇಲ್ಲಿ ಯಾವುದೇ ಹಾಂ, ಹೌದು. ಹೌದು. ಹ್ಮ್. ಅಲ್ಲ, ಅಲ್ಲಿ ಇರ್ತಾರೆ ಮತ್ತು ವೇದಿಕೆಯ ಮೂಲಕ ಹೊರಗಡೆ ನೀವು ಕಾರ್ಯಕ್ರಮ ಸಾರ್ವಜನಿಕ ವೇದಿಕೆಯಲ್ಲಿ ಕೊಟ್ಟಾಗಲೂ ಕೂಡ ಜನ ಇರ್ತಾರೆ.
ಹ್ಞೂ ಹ್ಞೂ ಹೌದು.
ಸೊ ಎಲ್ಲರನ್ನೂ ಖುಷಿ ಪಡಿಸ್ಬೇಕು.
akashavani ಅನ್ನೋದನ್ನು ಇದು ನನಗೆ akashavani ಅಲ್ಲ, ಇದು ಶಾರದೆ ಆವಾಸ ಸ್ಥಾನ ಅಂತ ನಾನು ಹೇಳ್ತೀನಿ.
ಹ್ಮ್. ಸರಿ, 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 ಸರಿ.
ಅಷ್ಟು ಖುಷಿಯಾಗತ್ತೆ.
ಭಾಳ ಸಂತೋಷ ಆಗುತ್ತೆ ನಮ್ಮ ಕೇಳುಗರಿಗಾಗಿ ಒಂದು ನುಡಿ.
ಪಂಚಮವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ ಹೃದಯ ಸಂಗಮ ಅನುರಾಗ ಬಂಧ ರಾಗ ರಾಗಿಣಿ ಯೋಗಾನುಬಂಧ ಪಂಚಮವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ. ಇದು ನನಗೆ
ತುಂಬ ಸೊಗಸಾಗಿ ನಮ್ಮೆಲ್ಲ ಕೇಳುಗರಿಗೆ ಬಹಳ ಖುಷಿ ಆಯಿತು ಈಗ. ಅಂದರೆ ಅಲ್ಲಿಗೆ ಸಂಪೂರ್ಣ ಆಯಿತು. ನಿಮ್ಮ ಜೊತೆಗಿನ ಒಂದು ಮಾತುಕತೆಯಲ್ಲಿ ಸ್ವಲ್ಪ ನಾವು ಮಾತಾಡಿದರೂ ಕೂಡ ಎಲ್ಲವನ್ನೂ ಹೇಳಿದಂಗೆ ಆಗಿದೆ. akashavani ಬಗೆಗಿನ ಒಂದು ಒಳ್ಳೆಯ ಪ್ರೀತಿಯನ್ನು ತಾವು ಇಟ್ಟಿದ್ದೀರಿ, ಮತ್ತು ಇನ್ನೊಬ್ಬರಿಗೂ ಕೂಡ ಆಕಾಶವಾಣಿಯನ್ನು ಕೇಳಿ ಅಂತ ಹೇಳೋ ಹಂತ ಇದೆ ಈಗ.
ಹಂಚಬೇಕಲ್ಲ ಸರ್. ಈಗ ನೀವು ನೀವು akashavani ಮೇಲಿರೋ ಪ್ರೀತಿ ನಿಮಗಿದ್ದಾಗ ಅದು ಪ್ರತಿಯೊಬ್ಬ, ಈಗ ನನ್ನನ್ನು ಹೇಳಿದ್ರಿ, ನನ್ನ ಇದನ್ನು ಅನ ಹಂಚ್ಕೊಂಡೆ.
ಯಾಕಂದರೆ ಹೌದೌದೌದು. ಹಾಂ, ಹೌದು,
ಸೊ ಪ್ರತಿಯೊಬ್ಬರಿಗೂ ಅದರ ಅನುಭವ ಆಗಲಿ ಅಂತ ನಾನು ಹೇಳ್ತೀನಿ.
ನಿಜ ನಿಜ.
ಪ್ರತಿಯೊಬ್ಬ ಸಂಗೀತಗಾರನಿಗೂ ಕಲಾವಿದರಿಗೂ ಆಕಾಶವಾಣಿಯ ಒಂದು ಅನುಭವ ಆಗಬೇಕು. ಅದು ಒಳಗಡೆ ಹೆಜ್ಜೆ ಇಟ್ಟಾಗಲೇ ಆ ವೈಬ್ರೇಷನ್ನೇ ಬೇರೆ.
akashavani ತೊಂಬತ್ತನೇ ವರ್ಷದ ಈ ಸಂಭ್ರಮಾಚರಣೆ ಸಂದರ್ಭದಲ್ಲಿ ನಿಮ್ಮ ಹಾರೈಕೆ.
ನಾನು ತುಂಬ ಹೃದಯದ ಹಾರೈಕೆ, ಇದಕ್ಕಿಂತ ಸೌಭಾಗ್ಯ ಬೇರೆ ಏನಿಲ್ಲ. ನಂಗೆ ಭಾಳ ಖುಷಿಯಾಗಿದೆ ಸರ್. ಹೀಗೆ ಬೆಳೀಲಿ akashavani, ವಿಸ್ತಾರವಾಗಲಿ, ಎಲ್ಲರೂ ಸಂಗೀತಗಾರರು ಎಲ್ಲ ಬಂದು ಇಲ್ಲಿ ಹಾಡಿ ಕಲಿತು ಇಲ್ಲಿ ಹೋಗಲಿ ಅನ್ನೋದು ನನ್ನ.
ಧನ್ಯ ಬೆಳಿಲಿ ಸ ಹಾಗೆ ಅಲ್ವಾ? ಹಾಡ್ತಿದ್ರು, ಇವತ್ತು ಮಾತಿಗೂ ಕೂಡ ಅವರಿಗೆ ಅವಕಾಶ ಕೊಡ್ತಾ ಇದ್ದೀವಿ. ಅಂದರೆ ಹಾಡು ಮತ್ತು ಹಾಡು ಹೇಗೆ ಬೆಳೀತು ಅಂತನ್ನುವಂಥ ಒಂದು ಮಾತು, ಅದರ ಇತಿಹಾಸ ಯಾವ ರೀತಿ ಬೆಳೆದು ಬಂದರು ಅಂತನ್ನೋದನ್ನು ಕತೆಗಳನ್ನು ಕೂಡ ಈ ಒಂದು ಆಕಾಶಬುಟ್ಟಿನಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. ನಿಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ತಮಗೂ ಧನ್ಯವಾದಗಳು.
ನಿನ್ನ ಕಂಡಾಗ ಸಂತೋಷವೇನು?
akashabutti ಕಾರ್ಯಕ್ರಮ ಕೇಳ್ತಾ ಇದ್ರಿ. ಇಂದಿನ ಆಕಾಶಬುಟ್ಟಿಯಲ್ಲಿ ಗಾಯಕಿ Jyoti Raviprakash ಅವರೊಂದಿಗಿನ ಸಂದರ್ಶನ ಪ್ರಸಾರವಾಯಿತು. ಸಂದರ್ಶಕರು ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು?
ಇದುವರೆಗೂ ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.